ವೀಕ್ಷಕರೇ ನಮಸ್ಕಾರ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ನೀವು ಹೇಳಿದ ಮಾತನ್ನು ಕೇಳಬೇಕು ಅಂದರೆ ಯಾವ ರೀತಿ ವಶೀಕರಣವನ್ನು ಮಾಡ್ಕೊಳ್ಬೇಕು? ತುಂಬ ಪ್ರೀತಿ ಮಾಡಿರ್ತೀರಾ, ನಿಮ್ಮನ್ನು ಬಿಟ್ಟು ಹೋಗ್ತಾ ಇರ್ತಾರೆ ಅಥವಾ ಯಾವುದೋ ಕಾರಣಕ್ಕೆ ನಿಮಗೆ ಮೋಸ ಮಾಡ್ತಾರೆ. ಅವರು ನಿಮ್ಮನ್ನು ಬಿಟ್ಟು ಹೋಗದೇನೆ ನಿಮ್ಮ ಜೊತೆಯಲ್ಲೇ ಇರಬೇಕು, ನೀವು ಹೇಳಿದ ಮಾತನ್ನು ಸಂಪೂರ್ಣವಾಗಿ ಕೇಳಬೇಕು ಅಂದರೆ ಯಾವ ರೀತಿಯಾಗಿ ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಬೇಕು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನೀವು ಇಷ್ಟಪಟ್ಟವರನ್ನು ಸಂಪೂರ್ಣವಾಗಿ ನಿಮ್ಮಂತೆ ಮಾಡ್ಕೊಳ್ಳೋಕೆ ಒಂದು ಬಲಿಷ್ಠವಾದಂಥ ವಶೀಕರಣ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತೇವೆ. ಈ ಒಂದು ಮಂತ್ರದ ಮೂಲಕ ನೀವು ಈ ಒಂದು ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿದ್ದೇ ಆದಲ್ಲಿ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಆದರೆ ಈ ಒಂದು ಕೆಲಸವನ್ನು ಒಳ್ಳೆದಕ್ಕೆ ಮಾತ್ರ ಪ್ರಯೋಗ ಮಾಡ್ಕೊಳ್ಳಿ. ಮೊದಲು ಒಂದು ಕೆಂಪುದಾಗಿರುವಂತಹ ಮಣ್ಣಿನ ಒಂದು ಮಡಕೆ ಅಥವಾ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಬೇಕು. ನಂತರ 5 ಬಗೆಯಾದಂತಹ ಗೋಧಿ ಹಿಟ್ಟು, ಎಲ್ಲ ರೀತಿಯಂಥ ಹಿಟ್ಟನ್ನು ರೆಡಿ ಮಾಡ್ಕೊಂಡಿರುವಂತಹ ಒಂದು ಗೊಂಬೆಯನ್ನು ಇಟ್ಕೊಳ್ಬೇಕಾಗುತ್ತೆ. ಅದರ ಮೇಲೆ ಒಂದು ಲವಂಗವನ್ನು ಚುಚ್ಕೊಳ್ಳಿ. ನಂತರ ನಿಂಬೆ ಹಣ್ಣು ಮತ್ತು ಒಣಮೆಣಸಿನಕಾಯಿ ಒಂದು ಪಲಾವೆಲೆಯನ್ನು ತೆಗೆದುಕೊಳ್ಬೇಕು. ನಿಂಬೆ ಹಣ್ಣಿನ ಮೇಲೆ ಓಂ ವಶೀಕರಣಾಯ ಸ್ವಾಹ ಅಂತ ಬರ್ಕೊಳ್ಬೇಕು. ಪಲಾವೆಲೆಯ ಮೇಲೆ ನಿಮ್ಮ ಹೆಸರು ಹಾಗೂ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರ್ಕೊಳ್ಬೇಕು. ಈ ರೀತಿಯಾಗಿ ರೆಡಿ ಮಾಡಿಕೊಂಡ ನಂತರ ಇದನ್ನೆಲ್ಲ ಏನು ಮಾಡಬೇಕಪ್ಪ ಅಂತಂದರೆ, ನಾವು ತಿಳಿಸಿಕೊಡುವಂತಹ ಒಂದು ಮಂತ್ರವನ್ನು 108 ಬಾರಿ ಜಪಿಸುತ್ತಾ ಅರಿಶಿನ ಕುಂಕುಮವನ್ನು ಅದರ ಮೇಲೆ ಹಾಕಬೇಕಾಗುತ್ತೆ. ಓಂ ಕಾಳಿ ಭದ್ರಕಾಳಿ ಕಪಾಲಿನಿ ಮಮ ಸ್ವಾಹ. ಅವರ ಹೆಸರನ್ನ ಹೇಳಿ ವಂಶಂ ಕರ್ತಿ ಭವ ಈ ಒಂದು ಮಂತ್ರವನ್ನು 108 ಬಾರಿ ಜಪಿಸಬೇಕು. ನಂತರ ನೀವು ಮಾಡಿರುವಂತಹ ವಿಶೇಷವಾದ ವಶೀಕರಣ ತಂತ್ರದ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಎಕ್ಕದ ಗಿಡಕ್ಕೆ ಕಟ್ಟಿ ಬರಬೇಕು. ಬರಬೇಕಾದ್ರೆ ನೀವು ಅದನ್ನು ತಿರುಗಿ ನೋಡಬಾರ್ದು. ಈ ಒಂದು ತಂತ್ರ ಬಹಳ ಶಕ್ತಿಯುತವಾಗಿದೆ. ನೀವು ಇಷ್ಟಪಟ್ಟಂಥವರನ್ನ ಸಂಪೂರ್ಣವಾಗಿ ನಿಮ್ಮಂತೆ ಮಾಡಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಇರುವಂತಹ ಎಂಥದೇ ಆದ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ನಿಮಗೆ ಶಾಶ್ವತವಾದ ಪರಿಹಾರವನ್ನು ಕೇವಲ ಒಂದೇ ದಿನದಲ್ಲಿ ಫೋನಿನ ಮೂಲಕ ಮಾಡಿಕೊಡುತ್ತಾರೆ. ಈ ಒಂದು ವಶೀಕರಣದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ.